10 ಲೀಟರ್ 140 ರೂಪಾಯಿ ಕ್ವಿಂಟಲ್.
ರಂಚು, ಬಂಡೆ ಮಹಾಕಾಳಿ ದೇವಸ್ಥಾನ ರಶ್ ನೋಡು. ಇನ್ನೂ ಹೊರ್ಗಡೆ ಇದು, ಒಳಗೋಗಿಲ್ಲ. ಇನ್ನೂ 2 ಅವರ್ ಆಗುತ್ತೇನೋ. ತಿಂಡಿ ಆಯ್ತಾ? ಎಷ್ಟು ರಶ್ ಇದೆ ಇನ್ನೂ ನೋಡಿ. ಇದು ಹೊರ್ಗಡೆ ಇದು. ಇನ್ನು 2 ಅವರ್ ಆಗುತ್ತೆ ನಾನು ದರ್ಶನ ಮುಗಿಸ್ಕೊಂಡು ಬರೋದು. ಅಮಾವಾಸ್ಯೆಗೆ ನಾನು ಯಾವತ್ತೂ ಬಂದಿಲ್ಲ, ಇವತ್ತವರೆಗೂ ಬಂದಿಲ್ಲ, ಇದೇ ಫಸ್ಟ್ ಟೈಮು. ಅದಕ್ಕೆ ಅಲ್ಲಿ ಹೋಗೋವರೆಗೂ ಲೈವ್ ಮಾಡೋಣ ಅಂತ ಒಂಚೂರು ವೀಡಿಯೋ ಮಾಡಿಕೊಂಡೆ. ದೀಪ, ಹೇಗಿದೆಯಾ? ಬಂಡೆ ಮಹಾಕಾಳಿ ಅಂತ ಇಲ್ಲಿ ಎಲ್ಲದಕ್ಕೂ ಒಳ್ಳೇದು. ತುಂಬ ಎಲ್ಲರೂ ಹೇಳ್ತಿರು ದೃಷ್ಟಿ ಆಗೋಗಿದೆ, ದೃಷ್ಟಿ ಆಗೋಗಿದೆ, ಫಸ್ಟು ದೃಷ್ಟಿ ತೆಗೆಸ್ಕೊ ಅಂತಿರು. ನಾನು ಇವತ್ತವರೆಗೂ ಅವೆಲ್ಲ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಒಂದ್ಸರಿ ನೋಡೋಣ ಅಂತ ಹೇಳಿ ಬಂದಿದ್ದೀನಿ. ದೃಷ್ಟಿ ಪರಿಹಾರ ಎಲ್ಲ ಮಾಡ್ತಾರೆ ಇಲ್ಲಿ, ಅದಕ್ಕೆ.
ಅವರೆಲ್ಲ ಆ ಕಡೆಯಿಂದ ಬರ್ತಿದಾರಲ್ಲ. ಆ ಕಡೆ
ಪಾಸು ಇಲ್ಲ, ಸ್ಪೆಷಲ್ ಟಿಕೆಟ್ ತಗೊಂಡಿದ್ದಾರೆ. ನಾವು ಕೈಯಲ್ಲಿದೆ ನೋಡಿ.
ಹೌದಾ?
ಸ್ಪೆಷಲ್ ಟಿಕೆಟ್ ನಮ್ಗೆ ಗೊತ್ತಾಗಿಲ್ಲ ಎಲ್ಲಿ ಅಂತ, ಇಲ್ಲ ತಗೊಂಡ್ಬಿಡ್ಬೋದಿತ್ತು.
ತಗೊಳ್ಬೋದಾಗಿತ್ತು. ನಾವು ಹೀಗೆ ಬಂದ್ವಿ.
ಹಾ, ಎಲ್ರು ಕೈ. ಹ್ಞೂ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಆಯ್ತಾ ದರ್ಶನ ಆಯ್ತಾ?
ಲೈವ್ ಓಡಿಸ್ತಾ.
ನಾ ತುಂಬಾ ರಶ್ ಇದೆ. ಅದೇನೋ ಸ್ಪೆಷಲ್ ಟಿಕೆಟ್ ಅಂತ ನಂಗೆ ಗೊತ್ತೇ ಆಗಿಲ್ಲ, ಇಲ್ದಿರೆ ತಗೊಂಬೋದಿತ್ತು.
ಇಲ್ಲಿ ಬಂದ್ರೆ.
ಹಾಂ.
ಗೊತ್ತಿರೋರು ಯಾರೋ ಸಿಕ್ಕಿದ್ರು. ಅಡುಗೆ ಮಾಡ್ತಾ ಇದ್ದೆ ಅಮ್ಮ. ತುಂಬಾ ರಶ್ ಇದೆ. ಅಯ್ಯೋ, ತುಂಬಾ ರಶ್ ಇದೆ ದೀಪ, ತುಂಬಾ ಅಂದ್ರೆ ತುಂಬಾ ರಶ್ ಇದೆ ಇನ್ನು ಒಳಗೆ.
ಏನ್ ರಶ್ ಏನಿಲ್ಲ, ಸುಮ್ಮನೆ ಹಂಗೆ ಹೇಳ್ಬೇಡಿ.
ಹೌದಾ? ರಶ್ ಇಲ್ಲ ಅಂತೆ, ರಶ್ ಇಲ್ಲ. ಅಲ್ಲ ಅಲ್ಲ.
ನೀವು ಹೋದ್ ಭಾನುವಾರ ನೋಡಿದಿದ್ರೆ ಇನ್ನು ಇವೆಲ್ಲ ಮಾತಾಡಿಸ್ಬೇಕು ಎಲ್ರಿಗೂ ಹೇಳಿ.
ಹಾ, ನಾನ್ ಫಸ್ಟ್ ಟೈಮ್.
ನನಗೆ ನಮ್ಮಂದವ್ರನ್ನೆಲ್ಲ ಕೇಳ್ಬಿಟ್ಟು ಇದು ನಾನು ಇದೀನಲ್ಲ ಈಗ.
ಯಾರು ಮಾತಾಡಕ್ ಒಪ್ಪಲ್ಲ ಹಂಗಾರೆ ಲೈವ್ ಇದು, ಲೈವ್ ಬೇಡ ನಂಗೆ, ವಿಡಿಯೋದಲ್ಲಿ ಮಾತಾಡಿ.
ವಿಡಿಯೋದಲ್ಲಿ ಮಾತಾಡ್ಬೇಕಾ? ಯಾವ್ದು ನಿಮ್ಮ ಪೇಜು?
ಹಾ, ನೋಡಿ, ಮಾತಾಡಲ್ಲ ಅಂತೀರಾ ನೋಡಿ ಇವಾಗ.
ಹಾಂ, ಮಾತಾಡ. ಅಯ್ಯೋ, ನಮ್ಮ ವಿಡಿಯೋಗಳು ಓಡ್ತಾ ಇರ್ತವೆ.
ನಂದು ಯೂಟ್ಯೂಬ್ ಚಾನಲ್ ಇದೆ ಸರ್ ನಂದು.
ದಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಒಂದು.
ಇದೇನಿದು ಇಲ್ಲಿ ನೋಡಿ, ಸ್ಪೆಷಲ್ ಆಗಿ ಏನೋ ನಗು ಮುಖ ಹಾಕೊಂಡಿದ್ದಾರೆ ಈ ತರ.
ಯಾರ್ದು ಯಾರ್ದು ಯಾರ್ದು?
ನಂಗೆ ಗೊತ್ತಾಗ್ತಿಲ್ಲ ಸರ್, ಕನ್ನಡ ತಕೊಂಡಿಲ್ಲ ನಾನು.
ಏನಮ್ಮ, ಯಾರು ಇದು?
ಪುನೀತ್ ರಾಜ್ಕುಮಾರ್.
ವೆರಿ ಗುಡ್ ಕೊಡ.
ಸರ್, ನಿಜ ಗೊತ್ತಾಗ್ಲಿಲ್ಲ. ಅಪ್ಪು ಸರ್ ನೋಡಿ, ಅಪ್ಪು ಸರ್ fan.
ಇಲ್ಲಿ ನಾನು ಪುನೀತ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷ. ಪುನೀತ್ Rajkumar ಅವರ ಮೂರ್ತಿಗಳನ್ನ ನಾನೇ ಮಾಡಿ 2600 ಮೂರ್ತಿಗಳ ಮೇಲೆ ದಾಖಲೆ ಮಾಡಿದ್ದೀನಿ.
Thank you, thanks.
ಚಿಕ್ಕ ಮಕ್ಕಳುಗಳಿಂದ ದೊಡ್ಡವರವರೆಗೂ 1300 ಚಿಲ್ಲರೆ ವಿತ್ ಸರ್ಟಿಫಿಕೇಟ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಅಂತಾನೆ ಕೊಟ್ಟಿದ್ದೀನಿ ಇವರು.
Thank you sir. ನಂದೊಂದು ಸಣ್ಣದು ಯೂಟ್ಯೂಬ್ ಚಾನಲ್ ಇದೆ ಸರ್, ಅದಕ್ಕೆ ಒಂಚೂರು ಲೈವ್ ವಿಡಿಯೋ ಮಾಡ್ಕೊಂಡೆ, ಆಮೇಲೆ ಲೈವ್ ಹೋಗೋಣ ನಮ್ಮ ಅಭಿಮಾನಿಗಳಿಗೆ ತೋರ್ಸ.
ಯೂಟ್ಯೂಬ್ಗೆ ಹಿಂಗೆ ಮಾಡಬೇಡಿ, ಹಿಂಗೆ ಮಾಡಿ.
ಹಾ, ಈಗ ಬರಲ್ಲ.
ಈಗ ಈಗ ಮಾಡಕ್ ಹೋಗ್ಬೇಡ್ರಿ.
ಹಾ
ಒಂದ್ಸತಿ ಒಂದು ಆ್ಯಂಗಲ್ ಹಿಡಿದ್ರೆ ಚೇಂಜ್ ಮಾಡಬಾರ್ದು ಯಾವಾಗ್ಲೂ.
ಹಾ ಹಾ ಮಕ್ಳ, ನಾನು ಇವ್ರ ಹತ್ರ ಒಂಚೂರು ಕಲಿಬೇಕು ಮಕ್ಳ.
<laughs> ಎಷ್ಟು ಫಾಲೋವರ್ಸ್ ಇದ್ದಾರೆ?
ಮತ್ತೆ ರಾತ್ರಿ ಸಿಗ್ತೀನಿ.
ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಆದರು?
Bye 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 sir. 1,28,000 ಇದ್ದಾರೆ.
ಏಯ್, ಕಂಗ್ರ್ಯಾಚುಲೇಷನ್ಸ್.